ಏನಂದ್ರೆ ಸುಮ್ಮನೆ ಯಾವ ದೊಡ್ಡ ಹೀರೋಗಳ ಹತ್ರ ಹೋಗಿ ಡೇಟ್ ತೊಗೊಂಡಿಲ್ಲ, ಅಥವಾ Arjun Janya ಅಂತ ಯಾರೂ ಡೇಟ್ ಕೊಟ್ಟಿಲ್ಲ. ನನ್ನಂಥ ನೂರಾರು ಅರ್ಜುನ್ ಜನ್ಯಗಳನ್ನ ನೋಡಿರೋಂಥ ಲೆಜೆಂಡ್ಸು. ಅದು ನಾವು ಅಂದ್ಕೊಂಡಿದ್ದ ಲೆವೆಲ್ಗೆ CGನೂ ಬಂದಿಲ್ಲ. ಅದೆಲ್ಲ ಬಂದಿದ್ರೆ it was out of the world which we did. But ಗೊತ್ತಿಲ್ಲ ನನ್ನ ಕೈಯಲ್ಲಿ ಯಾಕೆ ಇದು ಮಾಡಿಸಿದ ನನ್ನ ದೇವರು ಅನ್ನೋದು. ಬಟ್ ನಾನು ಯಾವತ್ತೂ ಡೈರೆಕ್ಟರ್ ಆಗಬೇಕು ಅಂತ ಬಂದಿಲ್ಲ, ಅಥವಾ ನಾನೇನು ದೊಡ್ಡ ರೈಟರ್ ಅಲ್ಲ, ನಾನೇನು ದೊಡ್ಡ ನಿರ್ದೇಶಕ ಅಲ್ಲ. ಬಟ್ ನನ್ನ ಜಾಗದಿಂದ ನನಗೆ ಇನ್ನೂ ಏನು ನಾವು ಕನ್ನಡ ಸಿನಿಮಾಗೆ ಇದಕ್ಕೆ ಮೀರಿ ಇನ್ನೇನು ಮಾಡ್ಬೋದಿತ್ತು ಅಂತ ಗೊತ್ತಿಲ್ಲ. ನಾವೇನು ಮಾಡ್ತೀವಿ, ಒಂದು ವ್ಯಕ್ತಿನ ಕಳ್ಕೊಂಡಿದ್ದ ತಕ್ಷಣನೇ 2 ದಿನ ಹೂವು ಹಾರ ಹಾಕ್ಬಿಟ್ಟು ಹತ್ಬಿಟ್ಟು ಮತ್ತು ನಮ್ಮ ದಿನನಿತ್ಯ ಕರ್ಮಗಳಿಗೆ ಹೋಗ್ಬಿಟ್ಟು ಮರ್ತೋಗ್ಬಿಡ್ತೀವಿ. ಬಟ್ ಸುಬ್ರಹ್ಮಣ್ಯನೇ ನನ್ನ ಕೈಯಲ್ಲಿ ಆಗಲ್ಲ ಅಂತ ವಾಲ್ತಾನೆ ನಿಮಗೆ ಇಂಟರ್ವೆಲಲ್ಲಿ. ಬಟ್ ಸುಬ್ರಹ್ಮಣ್ಯನ ತಂದೆ ಶಿವಣ್ಣ, ಶಿವ, ಸೊ ಅವ್ನು ಬಿಡೋದಿಲ್ಲ, ನಾನು ಬರ್ತೀನಿ ಅಂತ ಅವ್ನು ಬರ್ತಾನೆ. ನಾನು ನಮ್ಮ ಅಣ್ಣನ ಕಳ್ಕೊಂಡಾಗ ಕೋವಿಡ್ ಟೈಮಲ್ಲಿ ನಾನು ಪರ್ಸ್ನಲ್ಲಾಗಿ ಮಾಡಿದಂಥ ರಿಚುವಲ್ಸ್ ಇದು. ಇನ್ನು ನೀನು ಸಾವು ಬದುಕು ನೀನೇ ಬರ್ಕೊಬಿಡ್ಬೋದಾಗಿತ್ತು, ನಿನಗೆ ಗೊತ್ತಿಲ್ಲ. ಮತ್ತು ಜನ್ಸಿ ಅಂದರೆ ನಿನ್ನ ಕೈಲಿ ಎಲ್ಲ ಇದೆಯಾ ಮಾಡು. ಈ 45 ಡೇಸಿನ ಕರ್ಮ ವಿಧಾನಗಳು ನಮ್ಮ ಗರುಡ ಪುರಾಣದಲ್ಲಿದೆ. ಡೈರೆಕ್ಟರ್ ಆಗಬೇಕು ಅನ್ನೋದು ನಾನು ಯಾವತ್ತೂ ನನ್ನ ಜರ್ನಿಲಿ ಅಂದ್ಕೊಂಡೇ ಇಲ್ಲ. ರಿವೈಂಡ್ ಮಾಡಿ ನಿಮ್ಮ ಮನಸ್ಸಾಕ್ಷಿ ಮುಟ್ಕೊಂಡು ಅದು ಬೆಸ್ಟ್ ಇಂಡಿಯನ್ ಸಿನಿಮಾಗಳೇ ನೋಡಿ, ಇದನ್ನೂ ಇಡಿ ಅದನ್ನೂ ಇಟ್ಟು ನೋಡಿ, ಖಂಡಿತವಲ್ಲ ಅದೇ ಥರ ಇದೆ. ಆಲ್ಮೋಸ್ಟ್ ದೊಡ್ಡ ದೊಡ್ಡ ಸಿನಿಮಾದಲ್ಲೂ ಇದ್ರ ಲೆವೆಲ್ಗೆ ಮಾಡಿದ್ದಾರೆ. I don't know from where they are blaming only Kannada film.
ನಮಸ್ತೆ, ನೀವು ನೋಡ್ತಾ ಇದ್ರ filmibeat Kannada, ನಾನು Yashwant. 45 cinema, multi starrer cinema ಈಗಾಗಲೇ ತುಂಬಾ ಚೆನ್ನಾಗಿ ಎಲ್ಲಾ ಕಡೆ ಹೋಗ್ತಾ ಇದೆ. ಸೊ ಇಂಥ ಟೈಮಲ್ಲಿ ಒಂದಷ್ಟು ಟೀಮ್ನ ಮಾತಾಡ್ಸೋಣ ಅಂತ ಅನ್ಕೊಂಡೆ, ಬಟ್ ಡೈರೆಕ್ಟ್ರಿಗೆ ಮುಂಚೆ ಸಿಕ್ಕಿರ್ಲಿಲ್ಲ, ಒಂದಷ್ಟು ಪ್ರಶ್ನೆಗಳಿತ್ತು. ಬಟ್ ಇವಾಗ ಸಿನಿಮಾ ನೋಡಾದ್ಮೇಲೆ ಒಂದಷ್ಟು ಕ್ಲಾರಿಟಿ ಬಂದಿರ್ತಲ್ಲ, ಸೊ ಒಂದಷ್ಟು ಪ್ರಶ್ನೆನ ಕೇಳಬೇಕು ಅಂತ ಅನ್ಕೊಂಡಿದ್ದೀನಿ. Arjun Janya ಸರ್ ಇವತ್ತು ನನ್ನ ಜೊತೆ ಇದ್ರೆ ಮಾತಾಡ್ಸೋಣ. ಸರ್ ನಮಸ್ತೆ ಸರ್, ಹೇಗಿದ್ದೀರಾ ಸರ್?
ನಮಸ್ಕಾರ ಸರ್, ಚೆನ್ನಾಗಿದೆ ಸರ್.
ಎಸ್, ಫಸ್ಟ್ ಸಿನಿಮಾದ ಆ ಒಂದು ಸ್ವಲ್ಪ ಸಿನಿಮಾ ರಿಲೀಸ್ ಮಾಡೋಕ್ಕಿಂತ ಮುಂಚೆ ಸ್ವಲ್ಪ ಒಂದಷ್ಟೆಲ್ಲ ಇರುತ್ತಲ್ಲ ಸರ್, ಎಲ್ಲ ಒಂಚೂರು ಕ್ಲಿಯರ್ ಆಗಿದೆಯಾ, ಕಂಪ್ಲೀಟ್ ಆಗಿದೆಯಾ, ಖುಷಿ ಖುಷಿ ಆಗಿದ್ದೀರಾ ಸರ್?
ಹೌದು, ಖಂಡಿತ ಖಂಡಿತ ಖಂಡಿತ.
ಈಗ ರಿವ್ಯೂ ಕೊಡಬೇಕಾದ್ರೆ ನಾನು ಹೇಳ್ತಾ ಇದ್ದೆ ಸರ್, Arjun Janya ಅವರು ಬ್ಯೂಟಿಫುಲ್ ಆಗಿರೋ ಸಾಂಗ್ಸ್ಗಳು ಕೊಟ್ಟಿದ್ದಾರೆ, ಗುನುಗುವಂತ ಸಾಂಗ್ಸ್ಗಳು ಕೊಟ್ಟಿದ್ದಾರೆ, ಮ್ಯಾಜಿಕಲ್ ಕಂಪೋಸರ್ ಆಗಿದ್ರು ಅಂತ. ಸೊ ಇವಾಗ ಮ್ಯಾಜಿಕಲ್ ಡೈರೆಕ್ಟರ್ ಅಂತ ಹೇಳೋದಾ ಅಂತ?
ಹ್ಞೂ, ಅದು ದೊಡ್ಡ ಮಾತು ಸರ್. ಈಗ ಅಂಬೆಗಾಲು ಇಟ್ಟಿದ್ದೀನಿ, ತುಂಬ ಮೊದಲನೇ ಸಿನಿಮಾ ಅಲ್ಲ, ಖಂಡಿತ.
Okay, magical director Arjun Janya. Yes sir, ಈಗ ಅಂಬೆಗಾಲ್ ಇಟ್ಟಿದ್ದೀನಿ ಅಂತ ಹೇಳಿದ್ರಿ, but first time sir, first ಒಂದು ಡೈರೆಕ್ಷನ್ ಮಾಡ್ತಿದ್ದೀನಿ ಅಂತ ಅಂದಾಗ ರಿಸ್ಕ್ ಅಷ್ಟಾಗಿ ಯಾರು ತಗೊಳಲ್ಲ ಸರ್. ನೀವು ಫಸ್ಟ್ ತುಂಬಾ ದೊಡ್ಡ ರಿಸ್ಕ್ ತಗೊಂಡ್ರೆ ಆ ಒಂದು ಅಂಬೆಗಾಲಲ್ಲೇ ಮಲ್ಟಿ ಸ್ಟಾರ್ ಸಿನಿಮಾ, ದೊಡ್ಡ ದೊಡ್ಡ ಸ್ಟಾರ್ಗಳು ನಿಮ್ಮ ಸಿನಿಮಾದಲ್ಲಿದ್ದಾರೆ. ಆ ಮೂರು ಜನಕ್ಕೂ ತಕ್ಕನಾಗಿ ನೀವು ಒಂದು ಕೂಡಿಸ್ಬೇಕು, ಮಣಿಗಳನ್ನ ಪೋಣಿಸ್ಬೇಕು ಅಂತಂದಾಗ ಅಂತ ಒಂದು ಹ್ಯೂಜ್ ಸಿನಿಮಾ, ಹೆಂಗ್ ಸ್ಟಾರ್ಟಿಂಗ್ ಸರ್, ನಿಮ್ಗೆ ಫಸ್ಟ್ ಮೈಂಡಲ್ಲಿ ಬಂದಿದ್ದು ಹೆಂಗೆ ಸರ್? ಡೈರೆಕ್ಷನ್ ಮಾಡಬೇಕು ಅಂತ ಅನ್ಸಿದ್ ಯಾವಾಗ ನಿಮ್ಗೆ?
ಇಲ್ಲ, ಇದು ಆ್ಯಕ್ಚುಲಿ ನಾನು ಡೈರೆಕ್ಟರ್ ಆಗಬೇಕು ಅನ್ನೋದು ನಾನು ಯಾವತ್ತೂ ನನ್ನ ಜರ್ನಿಲಿ ಅಂದ್ಕೊಂಡೇ ಇಲ್ಲ. ಆ ಥರ ಕನಸು ಕೂಡ ನನಗಿರಲಿಲ್ಲ. ಈ ಕತೆ ನಾನು ಈಗ ಕೋವಿಡ್ ಟೈಮಲ್ಲಿ ಕತೆ ಎಲ್ಲ ಬರೆದಿದ್ದು. ಈ ಕತೆ ನಾನು ಶಿವಣ್ಣನ ಕೊಟ್ಟಾಗ ಶಿವಣ್ಣ ಹೇಳಿದ್ರು, ಇದನ್ನು ಬೇರೆ ಯಾರೂ ಮಾಡೋಕ್ಕಾಗಲ್ಲ, ಇದು ವೆರಿ ಯೂನಿಕ್ ಕತೆ ಇದು, ನೀನು ಅದನ್ನು ತುಂಬ ಚೆನ್ನಾಗಿ ಕನ್ಸೀವ್ ಮಾಡ್ಕೊಂಡಿದ್ಯಾ, ನೀನೇ ಡೈರೆಕ್ಟ್ ಮಾಡಿಬಿಡು ಅಂತ ಹೇಳಿದ್ರು.
ಓಕೆ, ಅಂದ್ರೆ ಶಿವಣ್ಣ ಹೇಳಿದ್ಮೇಲೆ ನಿಮಗೆ ಆ ಥಾಟ್ ಬಂದು ನಾನು ಡೈರೆಕ್ಟರ್ ಆಗಬೇಕು
ಶಿವಣ್ಣ. ನಾನು ಹೆಂಗಣ್ಣ, ನಾನು ಫೀಲ್ಡ್ ವರ್ಕ್ ಮಾಡೇ ಇಲ್ಲ. ಇಲ್ಲ ಇಲ್ಲ, ನೀನು ಎಲ್ಲ ಪಾತ್ರನ ಆ್ಯಕ್ಟ್ ಮಾಡಿ ತೋರಿಸ್ತಾ ಇದೆಯಾ, ಶಾರ್ಟ್ಸ್ ಗೊತ್ತು, ಎಲ್ಲ ಆ್ಯಂಗಲೆಲ್ಲ ಹೇಳ್ತಾ ಇದೆಯಾ, 100% ನೀನು ಒಳಗಡೆ ಒಬ್ಬ ಡೈರೆಕ್ಟರ್ ಇದ್ದಾನೆ, ನೀನೇ ಮಾಡು ಅಂತ ಅಣ್ಣ ಹೇಳಿದಾಗ ನಾನು ಫುಲ್ ಸಿನಿಮಾ ಪ್ರಿವಿಷುವಲ್ಸ್ ಮಾಡಿದೆ. ಸೊ 2.5 hours cinema ನೀವೇನು ನೋಡಿದಿರ ಅದು ಕಂಪ್ಲೀಟ್ ಗ್ರಾಫಿಕ್ಸಲ್ಲಿ ಕ್ರಿಯೇಟ್ ಮಾಡಿ, ಅದಕ್ಕೆ ಮ್ಯೂಸಿಕ್ ಮಾಡಿ, DTS ಮಾಡಿ, ಅದನ್ನು ಪ್ರೊಡ್ಯೂಸರ್ಗೆ ತೋರಿಸಿ, ಎಲ್ಲ ಹೀರೋಗಳಿಗೆ ತೋರಿಸಿ, ಆಮೇಲೆ we took ಕಾಲ್.
ಅಲ್ಲಿಂದ ಶುರುವಾಗಿದೆ ನಿಮ್ಮ ಡೈರೆಕ್ಟರ್ ಅನ್ನೋ ಒಂದು ಜರ್ನಿ.
ಯಾ ಯಾ ಯಾ
ಸರ್, ಈಗ ನಿಮ್ಮ ಜೊತೆ ಒಂದು ಮ್ಯೂಸಿಕಲ್ ಕೆಲಸ ಮಾಡಬೇಕಾದ್ರೆ ಒಂದಷ್ಟು ಡೈರೆಕ್ಟರ್ಗಳನ್ನೆಲ್ಲ ನೋಡಿರ್ತೀರ, ಹೊಸಬ್ರು ಆಗಿರ್ಬೋದು, ಸೀನಿಯರ್ ಆಗಿರ್ಬೋದು, ಎಲ್ಲರೂ ಕೂಡ ನೋಡಿರ್ತೀರ.
ಹ್ಞೂ ಹ್ಞೂ ಹ್ಞೂ
ಆ ಡೈರೆಕ್ಟರ್ಗಳಿಂದ ಏನೇನು ಕಲ್ತ್ರಿ ಸರ್ ನೀವು? ಈ ಸಿನಿಮಾ ಒಂದಷ್ಟು ಅಡಾಪ್ಟ್ ಮಾಡ್ಕೊಂಡೆ ಕೆಲವೊಬ್ಬರಿಂದ ಒಂದು ಐಡಿಯಾಸ್ಗಳಾಗಿರ್ಬೋದು, ಟೆಕ್ನಿಕಲಿ ಆಗಿರ್ಬೋದು ಅಂತ.
ಇಲ್ಲ, ನೋಡಿ ನೋಡಿ ನಾವು ಒಂದು 150 ಫಿಲ್ಮ್ ಮ್ಯೂಸಿಕ್ ಮಾಡಿದ್ದೀನಲ್ಲ, ಪ್ರತಿ ಡೈರೆಕ್ಟ್ರದ್ದು ಏನೋ ಒಂದು ನೋಡಿರ್ತೀನಿ, ಏನು ಕಲ್ತಿರ್ತೀನಿ ಅಂತ ನನಗೆ ಕರೆಕ್ಟಾಗಿ ಗೊತ್ತಿಲ್ಲ, ಬಟ್ ಅದೆಲ್ಲ ಕನ್ಸೀವ್ ಆಗಿಬಿಟ್ಟಿರುತ್ತೆ ಒಳಗಡೆ.
ಎಸ್ ಎಸ್
ಸೊ ಎಲ್ಲರ ಹತ್ರನೂ ಏನೇನೋ ಕಲ್ತಿದ್ದೀನಿ ನಾನು ಖಂಡಿತ, ಯಾವ್ಯಾವ ವೇನಲ್ಲಿ ಏನೇನು ಕಲ್ತಿದ್ದೀನಿ ಗೊತ್ತಿಲ್ಲ. ಸೊ ಎಲ್ಲನೂ ಮಿಕ್ಸ್ ಆಗಿ ಮೋಸ್ಟ್ಲಿ ಹೊರಗಡೆ ಬಂದಿದೆ ಅನಿಸುತ್ತೆ.
<laughs> ಈಗ ಸಿನಿಮಾ ಅಂತ ಬಂದಾಗ ನಿಮ್ಮಲ್ಲಿ ಫಸ್ಟ್ ಆಫ್ ಆಲ್ ನಾನು ಸರ್ ಗರುಡ ಪುರಾಣ ಅಂತ ಹೇಳೋದು, ನಾವೀಗ ಅದೊಂದು ಡಾಕ್ಯುಮೆಂಟ್ರಿ ಆಗಿರ್ಬೋದು, ಸಮಥಿಂಗ್ ಬೇರೆ ಬೇರೆ ಲ್ಯಾಂಗ್ವೇಜಲ್ಲಿ ಸಣ್ಣ ಪುಟ್ಟ ಗ್ಲಿಮ್ಸ್ಗಳಲ್ಲೆಲ್ಲ ನೋಡಿರ್ತೀವಿ, ಗ್ರಾಫಿಕ್ಸಲ್ಲಿ ತೋರಿಸಿರ್ತಾರೆ, ಈಗ ಒಂದಷ್ಟು ಎಐನಲ್ಲೆಲ್ಲ ಬರ್ತಾ ಇದೆ. ಬಟ್ ಈ ಥರ ಒಂದು ಸಿನಿಮಾ ಮಾಡ್ತೀನಿ ಅಂತಂದಾಗ ಫಸ್ಟ್ ಆಫ್ ಆಲ್ ನಮಗೆ ಅದ್ರಲ್ಲಿ ಇಂಟ್ರೆಸ್ಟ್ ಇರಬೇಕು. ನನಗೆ ಆ ಟಾಪಿಕಲ್ಲಿ ಇಂಟ್ರೆಸ್ಟ್ ಇದೆ ಅಂತಂದ್ರೆ ಅದನ್ನ ನಾನು ಜನಕ್ಕೆ ಹೆಂಗೆ ಹೇಳ್ಬೋದು, ಯಾವ ರೀತಿಯಲ್ಲಿ ಕನ್ವೆ ಮಾಡ್ಬೋದು ಅಂತ ಇರುತ್ತೆ. ಗರುಡ ಪುರಾಣ ಅಂದ್ರೆ ನಿಮಗೆ ಯಾವಾಗಿಂದ ಇಷ್ಟ? ಆಮೇಲೆ ನಿಮ್ಗೆ ಸ್ಪಿರಿಚುವಲ್ ಅನ್ನೋದು ಫಸ್ಟಿಂದಾನು ಇಷ್ಟನಾ? ಅದ್ರ ಬಗ್ಗೆ ತುಂಬಾ ನಾಲೆಡ್ಜ್ ಇದೆಯಾ ಹೆಂಗೆ?
ಈಗ ಈ ಸಿನಿಮಾ ಏನು ಗರುಡ ಪುರಾಣ ಏನಿದೆ, ಇದು ನಾನು ನಮ್ಮ ಅಣ್ಣನ ಕಳ್ಕೊಂಡಾಗ ಕೋವಿಡ್ ಟೈಮಲ್ಲಿ ನಾನು ಪರ್ಸ್ನಲ್ಲಾಗಿ ಮಾಡಿದಂಥ ರಿಚುವಲ್ಸ್ ಇದು. ಸೊ ನಾವೆಲ್ಲ ಏನು ಅಂದ್ಕೊಂಡಿದ್ದೀವಿ ಅಂದರೆ, ನಾವೆಲ್ಲ ಪರ್ಮನೆಂಟಾಗಿ ಭೂಮಿ ಮೇಲೆ ಇದ್ಬಿಡ್ತೀವಿ, ಇದು ನಮ್ಗೆ ಸಾವೇ ಇಲ್ಲ ಅಂತ ಒಂದು ಭ್ರಮೆನಲ್ಲಿದ್ದೀವಿ. ಬಟ್ ಪಕ್ಕದಲ್ಲಿ ಒಂದು ಸಾವಾದಾಗ ನಮ್ಗೆ ಎಚ್ಚರಿಕೆ ಆಗುತ್ತೆ, ಓ ಇದು ನಮಗೂ ಒಂದು ದಿನ ಬರುತ್ತೆ. ಸೊ ಇದಿಷ್ಟೇ ನಮಗೆ ಗೊತ್ತಿರೋದು. ಬಟ್ ಆ ಸಾವು ಆದಮೇಲೆ ಆ ವ್ಯಕ್ತಿನ ನಾವು ಕಳ್ಕೊಂಡ ಮೇಲೆ ಸ್ಟಿಲ್ ಆ ವ್ಯಕ್ತಿ ಜೊತೆ ಕನೆಕ್ಷನಲ್ಲಿ ಇರ್ಬೋದು ಅನ್ನೋದೇ ಗರುಡ ಪುರಾಣ. ನಾವೇನು ಮಾಡ್ತೀವಿ, ಒಂದು ವ್ಯಕ್ತಿನ ಕಳ್ಕೊಂಡಿದ್ದ ತಕ್ಷಣವೇ 2 ದಿನ ಹೂವು ಹಾರಾಕ್ಬಿಟ್ಟು ಹತ್ಬಿಟ್ಟು ಮತ್ತು ನಮ್ಮ ದಿನನಿತ್ಯ ಕರ್ಮಗಳಿಗೆ ಹೋಗ್ಬಿಟ್ಟು ಮರ್ತೋಗ್ಬಿಡ್ತೀವಿ. ವರ್ಷಕ್ಕೊಂದ್ಸತಿ ಫೋಟೋ ನೋಡ್ತೀವಿ ಅನ್ನೋ. ಬಟ್ ಆ ವ್ಯಕ್ತಿ ಯಾರು ನಮ್ಮಿಂದ ಹೋಗಿದ್ದಾರೆ ಅವರು ನಮ್ಮ ಹೆಲ್ಪ್ಗೋಸ್ಕರ ಕೇಳ್ತಾ ಇರ್ತಾರೆ. ಆ ಹೆಲ್ಪೇ ಇನ್ 45 ಡೇಸಿನ ಕರ್ಮ ವಿಧಾನಗಳು.
ಈ 45 ಡೇಸಿನ ಕರ್ಮ ವಿಧಾನಗಳು ನಮ್ಮ ಗರುಡ ಪುರಾಣದಲ್ಲಿದೆ. ಸೊ ಆ ಹೆಲ್ಪ್ನ ನಾವು ಇಲ್ಲಿಂದ ಎಷ್ಟು ಮಾಡ್ತೀವಿ ಅಷ್ಟು ಅವ್ರಿಗೆ ಸುಗಮವಾಗಿ ದಾರಿ ಹೋಗುತ್ತೆ ಅಲ್ಲಿ. ಸೊ ನಮ್ಮ ಫಿಲ್ಮಲ್ಲಿ ನೀವು ನೋಡಿದ್ರೆ ಮೊದಲನೇ ಇದರಲ್ಲೇ ಹೇಳ್ತೀವಿ, ಆತ್ಮ ಆಚೆ ಬಂದರೆ ಏನಾಗುತ್ತೆ. ಸೊ ಫಸ್ಟ್ ಟೈಮ್ ಏನಾಗುತ್ತೆ, ಅದು ಆಚೆ ಹೋಗಿದ ತಕ್ಷಣ ಫಸ್ಟ್ ವಿಸಿಟ್ ಯಮನ ದರ್ಶನ ಆಗುತ್ತೆ. ಅವತ್ತು ಯಮ ಘೋರವಾಗಿರ್ತಾನೆ ಪ್ರತಿ ಸತಿ. ಹೆಂಗೆ ಏನಾದರೂ ಒಂದು ತಪ್ಪು ಮಾಡಿದ್ರೆ ಫಸ್ಟ್ ಜಡ್ಜ್ ಹತ್ರ ಕರ್ಕೊಂಡು ಹೋಗ್ತಾರೆ. ಇಲ್ಲಿ ಜಡ್ಜ್ ಒಂದು ವಿಸಿಟ್ ಆದಮೇಲೆ ನಿಮ್ಮದು ಕೇಸ್ ಇನ್ವೆಸ್ಟಿಗೇಷನ್ ಆಗೋದು. ಆ ರೀತಿನಲ್ಲಿ ಅವ್ರು ಹೇಳ್ತಾರೆ, ನೀವು ಒಂದು 45 ಡೇಸಿನ ಕರ್ಮ ಎಲ್ಲ ಮುಗಿಸಿ ನನ್ನ ಹತ್ರ ಮತ್ತೆ ಕರ್ಕೊಂಬನ್ನಿ ಅಂತ ಯಮ ಹೇಳ್ತಾರೆ. That is the shot which we have kept beginning. So ಇದನ್ನು ಕಮರ್ಷಿಯಲೈಸ್ ಮಾಡೋದಕ್ಕೆ ಇಲ್ಲಿ ನಾನು ಮತ್ತೆ ಅದೇ ಕ್ಯಾರೆಕ್ಟರ್ಸ್ ತಂದಿದ್ದೀನಿ. ಇದು ಒರಿಜಿನಲ್ ಗರುಡ ಪುರಾಣ. ಇಲ್ಲಿ ಈ ವ್ಯಕ್ತಿಯೊಬ್ಬ ಗೊತ್ತಿಲ್ಲದೆ ಒಂದು ನಾಯಿನ ಗುದ್ದಿ ಆ ನಾಯಿ ಸತ್ತೋಗಿ ಆ ನಾಯಿ ಓನರು ಉಪೇಂದ್ರ ಅವರು. ಸೊ ಉಪ್ಪಿ ಸರ್ದು ಒಂದು ಸ್ಟೈಲ್ ಇರುತ್ತೆ, ಅವ್ರು ಯಾರನ್ನಾದರೂ ಕೊಲ್ಲಬೇಕಂದ್ರೂ 45 ಡೇಸ್ ಟೈಮ್ ಕೊಡ್ತಾರೆ. ಅಷ್ಟರೊಳಗಡೆ ನೀನು ನಾನು ಸಾಯಿಸ್ಬಿಡು, ಇಲ್ಲ ನಾನು 45ನೇ ದಿನ ನೀನು ಸಾಯಿಸ್ಬಿಡ್ತೀನಿ ಅನ್ನೋ. ಸೊ ಆ ಎರಡನ್ನು ಪ್ಯಾರಲಲ್ ಮಾಡಿಕೊಂಡು ಟ್ರಾವೆಲ್ ಮಾಡಿರೋ ಕತೆ ಇದು. ಸೊ ನೆಕ್ಸ್ಟ್ ಇವನು ನೋಡ್ತಾನೆ, ಗರುಡ ಪುರಾಣದಲ್ಲಿ ಸೋಲ್ ಬಂದು ಭೂಮಿ ಮೇಲೆ ಬಿದ್ದರೆ, ಬಿದ್ದಿದ ತಕ್ಷಣ ಅದ್ರದ್ದು ಆತ್ಮನ ಉಣೋದು ಅಥವಾ ಅದನ್ನು ಸುಡೋದಿರುತ್ತೆ ಡೆಡ್ ಬಾಡಿನ. ಅದನ್ನು ಸುಟ್ಟಾಗ ಅದು ಸೋಲ್ಗೆ ಕನ್ಫರ್ಮೇಷನ್ ಆಗುತ್ತೆ, ಲೈಕ್ ಓಕೆ ನಾನು ಮರಿಬೇಕು ಈ ಭೂಮಿ, ಇಷ್ಟು ದಿನ ಇದ್ದಿದ್ದೆ, ಇನ್ನು I can't get inside ಅಂತ ಕನ್ಫರ್ಮೇಷನ್ ಆಗಲಿ ಅನ್ನೋದಕ್ಕೋಸ್ಕರ ಕ್ರಮೇಷನ್ ಅದನ್ನು ಪ್ರೋಸೆಸ್ಸು. ಅಲ್ಲಿ ಅವ್ನು ಹೆಂಗೆ ಚಿತೆ ಉರಿತಾ ಇರೋ ಟೈಮಲ್ಲೇ ವಾಪಸ್ ಇಲ್ಲಿ ಕಟ್ ಮಾಡಿದ್ರೆ ಇಲ್ಲಿ ಒಂದು ಬೈಕ್ ಉರಿತಾ ಇರುತ್ತೆ. ಸೊ ಮೆಟಾಫರಿಕಲಿ ಎರಡು ಕಥೆನೂ ಹೇಳ್ಕೊಂಡು ಹೋಗಿ. ಸೊ ಸೆಂಟ್ರಲ್ಲಿ ನೀವು ಗರುಡ ಪುರಾಣದಲ್ಲಿ ಎಲ್ಲ ಕರ್ಮಗಳು ಕರೆಕ್ಟಾಗಿ ಮಾಡ್ತಾಯಿದ್ರೆ, ನಾವು ಇಲ್ಲಿಂದ ಹೆಲ್ಪ್ ಮಾಡಿದರೆ ಒಂದು ಮೂಮೆಂಟಲ್ಲಿ ದೇವ್ರು ಬರ್ತಾನೆ. ದೇವ್ರು ಬಂದು ಆ ಸೋಲ್ಗೆ ಯಾವುದೋ ಒಂದು ಕಷ್ಟದ ಸಮಯದಿಂದ ಪಾರ್ ಮಾಡೋಕ್ಕೆ ಒಂದು ಮೂಮೆಂಟ್ ಅವ್ನಿಗೆ ಒಂದು ಚಾನ್ಸ್ ಇರುತ್ತೆ. ಅದಕ್ಕೆ ನಾವು ಕರೆಕ್ಟಾಗಿ ಮಾಡಬೇಕು. ನಮ್ಮ ಫಿಲಮಲ್ಲಿ ಇವನು ಕಷ್ಟದಲ್ಲಿ ಸಿಕ್ಕಾಕೊಂಡಿದ್ದಾಗ ತಾಯಿ ಎಲ್ಲ ಕರ್ಮ ಕರೆಕ್ಟಾಗಿ ಮಾಡಿರ್ತಾಳೆ ಸುಬ್ರಹ್ಮಣ್ಯನಿಗೆ. ಆ ಪೂಜೆ ಮಾಡಿ ಇದು ಮಾಡ್ಬೇಕಾದ್ರೆ ಇಲ್ಲಿ ದೇವರು ಶಿವಣ್ಣನ ರೂಪಲ್ಲಿ ಬರ್ತಾರೆ. ಇಲ್ಲಿ ತಾಯಿ ಮಗನಿಗೋಸ್ಕರ ಪ್ರೇ ಮಾಡ್ತಾ ಇದ್ದಾರೆ, ಬಟ್ ಸುಬ್ರಹ್ಮಣ್ಯನೇ ನನ್ನ ಕೈಯಲ್ಲಿ ಆಗಲ್ಲ ಅಂತ ವಾಲ್ತಾನೆ ನಿಮಗೆ ಇಂಟರ್ವೆಲಲ್ಲಿ. ಬಟ್ ಸುಬ್ರಹ್ಮಣ್ಯನ ತಂದೆ ಶಿವಣ್ಣ, ಶಿವ. ಸೊ ಅವನು ಬಿಡೋದಿಲ್ಲ, ನಾನು ಬರ್ತೀನಿ ಅಂತ ಅವನು ಬರ್ತಾನೆ. ಸೊ ಅಲ್ಲಿ ನಿಲ್ಲಿಸ್ತಾನೆ ಅದನ್ನು. So everything is parallelly told together.
Okay okay sir, ಇವಾಗ ಇದೆಲ್ಲ ಏನು ಹೇಳಿದ್ವಿ ಗರುಡ ಪುರಾಣ, ಓಕೆ. ಈಗ ಜೆನ್ಜಿ ಕಿಡ್ಸ್, ಸೊ ಹಂಗಿದ್ದಾಗ ಜೆನ್ಜಿ ಕಿಡ್ಸ್ ಅಂತ ಬಿಟ್ರು ಒಂದಷ್ಟು ಹಿಂದೆ ಈಗ 90s ತಗೊಂಡ್ರು, 80s ತಗೊಂಡ್ರು, ಇವೆಲ್ಲ ಇದೆಯಾ ಸುಮ್ಮನೆ ಅಂದು ಇದು ಸತ್ ಮೇಲೆ ಏನು ಒಂದು ಜನ್ಮ ಏಳು ಜನ್ಮ ಅಂತ ಹೇಳ್ತಾರೆ. ಪಾಪ ಆಗಲಿ ಕರ್ಮ ಆಗಲಿ ಪುಣ್ಯ ಏನೇ ಇದ್ರು ಇಲ್ಲೇ ಹುಟ್ತೀವಿ, ಇಲ್ಲೇ ಎಲ್ಲ ಮುಗಿಸ್ಕೊಂಡು ಹೋಗ್ತೀವಿ, ಅದಾದ್ಮೇಲೆ ಅವೆಲ್ಲ ಇರುತ್ತಾ ಅನ್ನೋದೆಲ್ಲ ಒಂದಷ್ಟು ಗೊತ್ತಿಲ್ಲ, ಅವ್ರವ್ರ ನಂಬಿಕೆಗೆ ಬಿಟ್ಟಂತ ವಿಚಾರ. ಸೊ ಹಂಗಿದ್ದಾಗ ಇವೆಲ್ಲ ಎಸ್ ರಿಯಲಿಸ್ಟಿಕ್ ಆಗಿ ಇವೆಲ್ಲ ಮಾಡ್ಲೇಬೇಕಾ ಅನ್ನೋದು ಒಂದಷ್ಟು ಜನದ ವಾದ ಆಗಿರುತ್ತೆ. ಆ ವಾದ ಮಾಡ್ಲೇಬೇಕು ಅಂತ ಈಗ ಫಾರ್ ಎಕ್ಸಾಂಪಲ್ ನಾನು ಮಾಡ್ಲೇಬೇಕು ಅಂತ ಇದ್ರೆ ನನ್ನ ಆನ್ಸಿಸ್ಟರ್ಸ್ಗೇನೋ ಅವ್ರ ನೋವುಗಳನ್ನ ಪಡ್ಕೊಳ್ತಾ ಇರ್ತಾರೆ ಅನ್ನೋದಾ ಕಾನ್ಸೆಪ್ಟ್?
ಏನು ಅವ್ರ ಅಂದರೆ
ಈಗ ಆತ್ಮ ಆಗಿ ಅವ್ರ ನೋವುಗಳು ಅನುಭವಿಸ್ತಾ ಇದ್ದಾರೆ. ನಾನು ಈ ಕಾರ್ಯಗಳನ್ನೆಲ್ಲ ಮಾಡ್ಲಿಲ್ಲ ಅಂದ್ರೆ ರಿಯಲ್ ಆಗಿ ಆ ಆತ್ಮಗಳ ಆ ಥರ ನೋವು ಅನುಭವಿಸ್ತಾರ ಅಂತ.
ಗರುಡ ಪುರಾಣದ ಪ್ರಕಾರ ಆ ಆತ್ಮದ ಟ್ರಾವೆಲ್ ಏನಿದೆಯಲ್ಲ, ಆ ಟ್ರಾವೆಲ್ಗೆ ನಾವು ಎಷ್ಟು ಹೆಲ್ಪ್ ಮಾಡ್ತೀವಿ, ಆ ಟ್ರಾವೆಲ್ಲಿನ ಹೆಲ್ಪ್ ಅವ್ರಿಗೆ ಎಷ್ಟು ರೀಚ್ ಆಗುತ್ತೆ, ಆ ಪಿತೃಗಳ ಆಶೀರ್ವಾದ ನಿಮ್ಮ ಮೇಲೆ ರೀಚ್ ಆಗಿ ಕರೆಕ್ಟಾಗಿ ಬಿದ್ದರೆ ಆ ಆಶೀರ್ವಾದ ಒಂದು ಭಗವಂತನ ಆಶೀರ್ವಾದಕ್ಕೂ ಒಂದು ಹೆಜ್ಜೆ ಮುಂದೆ ಅಂತೆ ಗರುಡ ಪುರಾಣ ಪ್ರಕಾರ.
ಹಾಗಿದೆ. ಹ್ಮ್ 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 ಹ್ಮ್
ಸೊ ಇದು ಏನು ಹೇಳುತ್ತೆ ಅಂದರೆ, ಜೆನ್ಜಿ ಅಂತ ನೀವು ಹೇಳಿದ್ರಿ, ಇದೆಲ್ಲ ನಿಜನೇ. So we are all self ಏನಾಗಿದೆ, ನಮ್ಮದು ಮಾತ್ರ ನಾವು ನೋಡ್ಕೊತಾ ಇದ್ದೀವಿ. ಒಂದು ಆ್ಯಂಗಲಲ್ಲಿ ನಾವೇ ತಾನೇ ಸತ್ಯ, ನಾವಿರೋರ್ಗೂ ಅಷ್ಟೇ ತಾನೇ, ಅದು ಒಂದಿದೆ. ಬಟ್ ಈ ಪುರಾಣಗಳೆಲ್ಲ ಏನು ಹೇಳಿದೆ ಅಂದರೆ, ನೀನು ಒಬ್ಬನೇ ಅಲ್ಲ ಸ್ವಾಮಿ, ಬಹಳ ವಿಚಾರ ನಿನ್ನ ಮೀರಿನೂ ಇದೆ. ನೀನು ಒಬ್ಬನೇ ಅಂದರೆ ಜಗತ್ತಲ್ಲಿ ನೀನು ಒಬ್ಬನೇ ಇರಬೇಕಾಗಿತ್ತು, ನಿನಗೆ ತಂದೆ ತಾಯಿ ಏನಕ್ಕೆ, ನೀನೇ ಹುಟ್ಬಿಡ್ಬೇಕಾಗಿತ್ತು, ನೀವು ಉಸಿರಾಡಲೇಬಾರ್ದಾಗಿತ್ತು, ಆಟೋಮೆಟಿಕ್ಕಾಗಿ ನೀನೇ ಒಂದು ಉಸಿರನ್ನ ತಗೊಂಡು ಉಸಿರಾಡ್ಬೋದಿತ್ತು, ನೀನು ಸಾವು ಬದುಕು ನೀನೇ ಬರ್ಕೊಬಿಡ್ಬೋದಾಗಿತ್ತು, ನಿನಗೆ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಮತ್ತು ಜನ್ಸಿ ಅಂದರೆ ನಿನ್ನ ಕೈಲೆಲ್ಲ ಇದೆಯಾ ಮಾಡು, ಆಗಲ್ಲ ತಾನೆ.
ಎಸ್.
ಮತ್ತು ಒಪ್ಕೊಳ್ಳಿ, ನಮ್ಮ ಮೀರಿನೂ ಭಾಳಷ್ಟು ವಿಚಾರಗಳಿವೆ.
ಈಗ ಕೆಲವೊಮ್ಮೆ ಕೇಳಿದೀನಿ ಸರ್, ಇದು ಈ ಥರದ್ದೆಲ್ಲ ಒಂದಷ್ಟು ಕಾನ್ಸೆಪ್ಟ್ಗಳು ನೋಡಿದಾಗ ಕೆಲವೊಮ್ಮೆ ಅಂತಾರಲ್ಲ, ಈ ಪಿತ್ರಾರ್ಜಿತ ಶಾಪ ಇದೆ, ಪಿತೃಶಾಪ ಇದೆ, ಅದು ಇದೆಲ್ಲ. ಬಹುಶಃ ಇದೆಲ್ಲ ಕರೆಕ್ಟಾಗಿ ಆಗ್ಲಿಲ್ಲ ಅಂತಂದ್ರೆ ಅವರೆಲ್ಲೋ ಒಂದ್ ಕಡೆ ನೋವು ಪಡ್ತಾ ಇರ್ತಾರೆ, ಸಂಕಟ ಪಡ್ತಾ ಇರ್ತಾರೆ. ಸೊ ಹಂಗಾಗಿ ನಾವಿಲ್ಲಿ ಗ್ರೋ ಆಗಕ್ ಆಗ್ತಾ ಇರಲ್ಲ.
ಗರುಡ ಪುರಾಣದ ಪ್ರಕಾರ ಅದೇ ಇದೆ ಸರ್. ಏನಂತಾರೆ, ನೀವು ಅವರ ಕರ್ಮಗಳು ಪೆಂಡಿಂಗ್ ಇಟ್ಟಿದ್ದಾಗ ಇಲ್ಲಿ ಬೇರೆ ಬೇರೆ ರೀತಿ ತೊಂದರೆಗಳಾಗತ್ತೆ ಅನ್ನೋದಿದೆ.
ಹ್ಮ್
Which is ನನ್ನ ಪ್ರಕಾರನೂ ನಾನು ಪರ್ಸ್ನಲ್ಲಾಗಿ ತುಂಬ ಬಿಲೀವ್ ಮಾಡ್ತೀನಿ.
hmm ಹ್ಮ್
ಅದನ್ನೆಲ್ಲ ಕ್ಲಿಯರ್ ಮಾಡಿದ್ರೆ ನಿಮ್ಮ ಹೆಲ್ತ್ ಇಶ್ಯೂಸ್ ಆಗಲಿ, ಬೇರೆ ಇಶ್ಯೂಸ್ ಆಗಲಿ, ಎಲ್ಲದಕ್ಕೂ ಒಂದು ಕ್ಲಾರಿಟಿ ಸಿಗುತ್ತೆ, ಒಂದು ರೂಟ್ ಸಿಗುತ್ತೆ. That is also there. ಹಂಗನ್ಬಿಟ್ಟು ನಾವು ಕಷ್ಟನೇ ಪಡದೆ ಮನೇಲಿ ಕೂತ್ಕೊಂಡು ನಾವು ಕೆಲಸ ಮಾಡದೇ ಇದ್ದರೆ ಏನೂ ಆಗೋದಿಲ್ಲ, ಅದೆಲ್ಲವೂ ಮಾಡಬೇಕು.
ಯಾವ್ದಾರ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಏನಾದ್ರು ಆಗಿದೆ ಸರ್?
ನಾನು ಹೇಳ್ದಲ್ಲ ನಮ್ಮ ಅಣ್ಣನ,
ಆ ಅಣ್ಣನ್ ಬಿಟ್ಟು ಬೇರೆ ಏನಾರ ಇಲ್ಲ ಕೇಳಿದ್ದಾಗಿರ್ಬೋದು ರಿಲೇಟಿವ್ಸ್ ಅಲ್ಲಿ, ಫ್ರೆಂಡ್ಸ್.
ಇಲ್ಲ, ಇದು ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸಲ್ಲಿ ಇದು ನನ್ನ ಕೈಲೇ ಈ ಎಲ್ಲ ಕರ್ಮಗಳು ನಮ್ಮ ಗುರುಗಳು ಮಾಡಿಸಿದ್ದಾರೆ.
ಓಕೆ.
ಸೊ ಮಾಡಿಸಿದಾಗ ನನಗೆ ಆದಂಥ ಆತ್ಮತೃಪ್ತಿ ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್.
ಹ್ಮ್ ಹ್ಮ್ ಸೊ ಅಲ್ಲಿಂದ ಜನಗಳಿಗೂ ಇದನ್ನ ಹೇಳಬೇಕು ಅಂತ ಅನ್ನಿಸ್ತು ನಿಮ್ಗೆ.
ಗೊತ್ತಿಲ್ಲ ನನ್ನ ಕೈಯಲ್ಲಿ ಯಾಕೆ ಇದು ಮಾಡಿಸಿದಾನೆ ದೇವರು ಅನ್ನೋದು. ಬಟ್ ನಾನು ಯಾವತ್ತೂ ಡೈರೆಕ್ಟರ್ ಆಗಬೇಕು ಅಂತ ಬಂದಿಲ್ಲ, ಅಥವಾ ನಾನೇನು ದೊಡ್ಡ ರೈಟರ್ ಅಲ್ಲ, ನಾನೇನು ದೊಡ್ಡ ನಿರ್ದೇಶಕ ಅಲ್ಲ. ನನ್ನನ್ನೇ ಯಾಕೆ ಆರಿಸ್ಕೊಂಡು ಇದನ್ನು ಹೊರಗಡೆ ಬಿಟ್ಟಿದ್ದಾನೆ ಅಂತ ನನಗೂ ಗೊತ್ತಿಲ್ಲ. ಮುಂದಿನ ದಿನಗಳು ನಾನು ತಿಳ್ಕೊಬೇಕು ಇದು ಯಾಕೆ ನನ್ನ ಕೈಯಲ್ಲಿ ಆಗಿದೆ ಅಂತ.
ಎಸ್ ಸರ್, ಈಗ ಕತೆ ಎಲ್ಲ ಮಾಡ್ಕೊಂಡ್ರಿ, ಹೋಗಿ ಹೇಳಿದ್ರಿ, ಶಿವಣ್ಣಂಗೆ ಹೇಳಿದ್ರಿ, ಶಿವಣ್ಣ ನಿಮ್ ಡೈರೆಕ್ಟರ್ ಆಗು ಅಂತ ಎಲ್ಲ ಹೇಳಿದ್ರು. ಓಕೆ, ಬಟ್ ಅದು ಸ್ಟಾರ್ಟಿಂಗ್ ಒಂದು ಪ್ರೋಸೆಸ್ ಇರುತ್ತಲ್ಲ ಸರ್, ಈ ಸ್ಟಾರ್ಸ್ಗಳನ್ನ ಒಂದೇ ಕಡೆ ಜೋಡಿಸ್ಬೇಕು, ಪ್ರತಿಯೊಬ್ರು ಕೂಡ ಒಪ್ಪಿಸ್ಬೇಕು.
ಹ್ಞೂ
ನನ್ ಬೇರೆ ಫಸ್ಟ್ ಡೈರೆಕ್ಷನ್, ಅವ್ರಿಗೂ ಒಂಚೂರು ಇರುತ್ತೆ ಹೆಂಗ್ ಮಾಡ್ತೀನೋ ಏನೋ ಅನ್ನೋದೆಲ್ಲ ಇದ್ದಾಗ ಅದನ್ನ ಕನ್ವೆ ಮಾಡೋ ರೀತಿ ಹೆಂಗಿತ್ತು?
ಹ್ಞೂ ಹ್ಞೂ
ಆಮೇಲೆ ಯಾವ್ದಾರ ಒಂದು ಶಾರ್ಟ್ ಅಲ್ಲಿ ಈ ತರ ಮಾಡ್ಸಕ್ಕೆ ಒಂಚೂರು ನನಗೆ ಹೇಳಕ್ ಸ್ವಲ್ಪ ಮುಜುಗರ ಆಯ್ತು ಅಂತ ಯಾವ್ದಾರ ಇದೆಯಾ ಸರ್?
ಇಲ್ಲ ಸರ್, ನಾನೇನಂದ್ರೆ ಸುಮ್ಮನೆ ಯಾವ ದೊಡ್ಡ ಹೀರೋಗಳ ಹತ್ರ ಹೋಗಿ ಡೇಟ್ ತೊಗೊಂಡಿಲ್ಲ, ಅಥವಾ Arjun Janya ಅಂತ ಯಾರೂ ಡೇಟ್ ಕೊಟ್ಟಿಲ್ಲ. ನನ್ನಂಥ ನೂರಾರು ಅರ್ಜುನ್ ಜನ್ಯಗಳನ್ನ ನೋಡಿರೋಂಥ ಲೆಜೆಂಡ್ಸ್ ಅವರು.
ಎಸ್.
ಓಕೆ, ನಾನು ಇದು ಕತೆ ಫಸ್ಟ್ ಅವ್ರಿಗೆ ಹೇಳಿ, ಆ ಕಥೆನ ಪ್ರಿಪ್ರೇಷನ್ ಮಾಡಿ, ಅದನ್ನೊಂದು ಪ್ರಿವಿಜುವಲ್ಸ್ ಮಾಡಿ, ಎಲ್ಲ ಫಿಲ್ಮೇ ತೋರಿಸ್ಬಿಟ್ಟೆ ಅವ್ರಿಗೆ ಫಸ್ಟೇ. ಇದು ಇವಾಗ ನೀವೇನು ಫಿಲ್ಮ್ ನೋಡಿದ್ರೆ ಆ ಫಿಲ್ಮ್ ಆಲ್ರೆಡಿ ಎಲ್ಲರೂ ನೋಡ್ಬಿಟ್ಟಿದ್ದಾರೆ.
ನೀವೇ ಆ್ಯಕ್ಟ್ ಮಾಡಿ ತೋರಿಸಿದ್ದೀರಾ?
ಆ್ಯಕ್ಟಲ್ಲ, ಪ್ರೀ ವಿಜುವಲ್ಸ್ ಮಾಡಿದೆ.
ಹಾಂ ಹಾಂ
ಪ್ರೀ ವಿಜುವಲ್ಸ್ ಅಂತಂದರೆ ಗ್ರಾಫಿಕಲ್ಲಿ ಆ ಫಿಲ್ಮ್ನ ಕ್ರಿಯೇಟ್ ಮಾಡೋದು, ವಿಜುವಲ್ಸ್ ಅದು ಕಂಪ್ಲೀಟ್.
ಓಕೆ ಹಾಂ ಹಾಂ ಹ್ಞೂ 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 ಹ್ಞೂ
ಸೊ ಆ ವಿಜುವಲ್ಸ್ನ ಕ್ರಿಯೇಟ್ ಮಾಡಿ, ಅದಕ್ಕೆ ಮ್ಯೂಸಿಕ್ ಮಾಡಿ, ಸಿನಿಮಾ ಥಿಯೇಟ್ರಲ್ಲೇ ಸಿನಿಮಾ ತೋರಿಸಿದೆ, where will not have face ಅಷ್ಟೇ.
O ಓಕೆ
ಇನ್ನೆಲ್ಲ ಏನೇನು ಇದರಲ್ಲಿದೆ ಎಲ್ಲ ಹಾಗೆ ಇರುತ್ತೆ. It will be a black and white product.
ಹ್ಞೂ ಹ್ಞೂ ಹ್ಞೂ
So ಅದನ್ನು ತೋರಿಸಿದ ಮೇಲೆ ನಮ್ಮ ಹತ್ರ ಡಿಸ್ಕಷನ್ ಇಲ್ಲ. ನೀವು ಹೇಳಿದಲ್ಲಿ ಏನೋ ಹೇಳಬೇಕಾದ್ರೆ ತೊಂದರೆ ಆಯಿತಾ, ಅದೇನಿಲ್ಲ.
ಹ್ಞೂ ಹ್ಞೂ
because film ತೋರಿಸಿ, ಇವತ್ತಿನ ಶಾರ್ಟ್ ನನ್ನ ಫೋನಲ್ಲಿರುತ್ತೆ, ಅಣ್ಣ this is the scene, ಇಷ್ಟೇ ಶಾರ್ಟ್ ಸಿಗೋದು, ಹೀಗಿರುತ್ತೆ ಅಂದಾಗ ಎಲ್ರಿಗೂ ಗೊತ್ತಿರುತ್ತೆ. So there is no discussion.
ಹ್ಞೂ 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 Sir, ಈಗ ಒಂದ್ ಕಡೆ ಮ್ಯೂಸಿಕ್ ಜರ್ನಿ, ಇನ್ನೊಂದ್ ಕಡೆ ಸಿನಿಮಾ ಮಾಡಬೇಕು. ಈ ಸಿನಿಮಾ 3 ವರ್ಷ ಟೈಮ್ ತಗೊಂಡಿದ್ರ. ಈ ಗ್ಯಾಪಲ್ಲಿ ಮ್ಯೂಸಿಕ್ಗಳು ನೀವು ಎಲ್ಲೂ ಮಿಸ್ ಮಾಡಿಲ್ಲ ಸರ್. ಕಂಟಿನ್ಯೂ ನಿಮ್ ಕಡೆ ಸಾಂಗ್ಸ್ಗಳು ಬಂದೇ ಇದೆ. ಹೆಂಗ್ ಬ್ಯಾಲೆನ್ಸ್ ಮಾಡಿದ್ರೆ? ಆಮೇಲೆ ಇನ್ನೊಂದ್ ಕಡೆ ಶೋಗೆ ಹೋಗ್ಬೇಕು, ಅಲ್ಲಿ ಜಡ್ಜ್ ಆಗಿರ್ತಾರೆ. ಹೆಂಗೆ ಇವೆಲ್ಲ ಬ್ಯಾಲೆನ್ಸ್ ಮಾಡಿದ್ ಹೆಂಗೆ ನೀವು ಅಂತ?
ನಾನು ಎಲ್ಲನೂ ಇಷ್ಟಪಟ್ಟು ಮಾಡ್ತೀನಿ ಸರ್. ಸೊ
ಬಟ್ ಆದ್ರೂ ಅದಕ್ಕೆಲ್ಲ ಟೈಮ್ ಕೊಡ್ಬೇಕಲ್ಲ ಸರ್. ಇದಕ್ಕೆ ಅಂತ ಕಂಪ್ಲೀಟ್ ನಿಮ್ ಸಿನಿಮಾ ಫಸ್ಟ್ ಸಿನಿಮಾ, ಇದಕ್ಕೊಂದು ಟೈಮ್ ಕೊಡಬೇಕು. ಜಡ್ಜ್ಮೆಂಟ್ ಅಂತಂದಾಗ ಅಲ್ಲೂ ಕಂಪ್ಲೀಟ್ ಆಗಿ ನೀವು ನೋಡಿ ಫೋಕಸ್ ಮಾಡ್ಬೇಕಾಗತ್ತೆ. ಮ್ಯೂಸಿಕ್, ನಿಮ್ ಕ್ರಿಯೇಟಿವಿಟಿ, ಅದರಲ್ಲೂ ಕೂಡ ಯಾವ್ದು ಸಣ್ಣ ಪುಟ್ಟದಲ್ಲ, ದೊಡ್ಡ ದೊಡ್ಡ ಸಿನಿಮಾಗಳಿಗೆ ಅದು ಸಖತ್ ಹಿಟ್ ಆಗಿರುವಂಥದ್ದು. ಹೆಂಗ್ ಇವೆಲ್ಲ ಹೆಂಗ್ ವರ್ಕ್ ಮಾಡಿದ್ರಿ ಅಂತ?
ನಾನು ಯಾವುದೂ ಅಷ್ಟು ದೊಡ್ಡದಾಗಿ ಅಂದ್ಕೊಳ್ಳಲ್ಲ ಸರ್. ಈಗ ಸಿನಿಮಾಗೆ ಅಂದರೆ ಅದಕ್ಕೇನು ಬೇಕು ಅದು ಕಂಪ್ಲೀಟ್ ಪ್ರಿಪ್ರೇಷನ್ ಮಾಡಿ ಇಟ್ಕೊಂಡಿರ್ತೀನಿ.
ಹ್ಮ್ ಹ್ಮ್
ಮ್ಯೂಸಿಕ್ ಅಂತ ನಾನು ಕಂಪೋಸಿಂಗ್ ಅಂತ ಕೂತಿದ್ದಿನ ಅವತ್ತು 100% ನನ್ನ ನಿರ್ದೇಶಕರು ನನ್ನ ಜೊತೇಲಿರೋರಿಗೆ ಏನು ಬೆಸ್ಟ್ ಕೊಡ್ಬೇಕು ಅದನ್ನು 100% ಮಾಡ್ತೀನಿ. TV show ಅಂತ ಕರೆದಾಗ ಅವತ್ತು ನನ್ನಿಂದ ಏನು TV ಶೋಲ್ಲಿ ಎಕ್ಸ್ಪೆಕ್ಟ್ ಮಾಡಿ ಅದು 100% ಮಾಡ್ತೀನಿ.
ಎಷ್ಟು ದಿನ ನಿದ್ದೆ ಬಿಟ್ಟಿದ್ದೀರಾ?
ಅದೆಲ್ಲ ಮರ್ತೋಗಿದೆ ಸರ್.
ನಿದ್ದೆನೇ ಮಾಡಿಲ್ಲ.
ನಿದ್ದೆ ಅದು ನಮಗೆ ಬಂದರೆ ಅದೊಂದು ದೊಡ್ಡ ಸೌಭಾಗ್ಯ. ನಿದ್ದೆ ಎಷ್ಟೇ ಟಯರ್ಡ್ ಆಗಿದ್ರು, body ಬಿದೋಗಿದ್ದೆ ಅಂತ ಇನ್ನೇನು ಮಲಗಿದ್ರು ಮೈಂಡ್ ಆಫ್ ಆಗಲ್ಲ.
Okay,
ಸೊ ಆ ಮೈಂಡ್ ಆಫ್ ಆಗದೆ ನಿದ್ದೆ ಬರಲ್ಲ. ಅದೇನೋ I don't know, ಅದಕ್ಕೇನೋ ರೋಗನ ಆಯ್ತು, ಅದು ಫುಲ್ಲು relax ಮೋಡ್ಗೆ ಹೋಗ್ಬೇಕು.
sleepless nights. Okay okay sir, ಈಗ ಗ್ರಾಫಿಕ್ ಅಂತ ಬಂದಾಗ ನಮಗೆ ಹೇಳ್ತಾ ಇದ್ರು, ಈಗ ನೀವು ಆಗಸ್ಟ್ 15 ಅಂತ ಅನ್ಕೊಂಡಿದ್ದು, ಸೊ ಗ್ರಾಫಿಕ್ಗಳ ಕಾರಣ ಒಂದಷ್ಟು ಲೇಟ್ ಆಯಿತು ಅಂತ. ಸೊ ನಿಮಗೆ ಗ್ರಾಫಿಕ್ಸ್ ಅಂತ ಬಂದಾಗ ಹಿಂದಿನ ಒಂದಷ್ಟು ಸಿನಿಮಾಗಳೆಲ್ಲ ಕೆಲವೊಂದೆಲ್ಲ ಟೆಕ್ನಿಕಲ್ ಎಲ್ಲ ನೋಡಿರ್ತೀರ. ಆ್ಯಂಡ್ ನನ್ನ ಸಿನಿಮಾದಲ್ಲಿ ಕಂಪ್ಲೀಟ್ ಆಗಿ ಕ್ಲೈಮ್ಯಾಕ್ಸ್ ಅದೇ ಇದೆ ಅಂತ ಅಂದಾಗ ಯಾವ ರೀತಿಯಾಗೆಲ್ಲ ಒಂದಷ್ಟು ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ. ಆಮೇಲೆ ಹೋಗಿ ಅವ್ರಿಗೆಲ್ಲ ಒಪ್ಪಿಸ್ಬೇಕು, ನನಗೆ ಹಿಂಗೆ ಬೇಕು ಅಂತ ಆದಾಗ ಅದಾಗೆಲ್ಲ ಕಷ್ಟ ಆಯ್ತಾ ಅಲ್ಲ ಹಿಂಗೆ ಅಂತ?
ಡೆಫಿನೆಟ್ಲಿ ಈ ಫಿಲ್ಮಲ್ಲಿ ಕಷ್ಟ ಆಗಿದೆ ಗ್ರಾಫಿಕ್ಸು.
ಹ್ಮ್
ಯಾಕಂತಂದರೆ ನನಗೆ ಗೊತ್ತಿರಂಗೆ, ಅಥವಾ ನೀವು ಸಿನಿಮಾಗಳು ನೋಡಿರ್ತೀರ, ಇಷ್ಟು CG Kannada cinema ಬಂದಿರಲ್ಲ. ನಿಮ್ಗೇನೇ ಬಂದರೂ ಎಕ್ಸ್ಟೆನ್ಷನ್ಸ್ ಬಂದಿರುತ್ತೆ, ಅಥವಾ ಲೈಟಿಂಗು ಸ್ವಲ್ಪ ಎಕ್ಸ್ಟ್ರಾ ಟಚಪ್ಪು, ಫೈಟ್ ಅದು.
ಹ್ಮ್ ಹ್ಮ್
ಬಟ್ ಇದು ಕಂಪ್ಲೀಟ್ಲಿ ಫ್ಯಾಂಟಸಿ. ನಿಮ್ಗೆ ಅಷ್ಟು ಅನಕೊಂಡಾಸ್ ಬರಬೇಕು, ಒಂದಷ್ಟು ಬಫೆಲೋಸ್ ಓಡಬೇಕು, ಒಂದೆಲ್ಲ ಪಾರ್ಟ್ಗಳು ಕ್ರಿಯೇಟ್ ಆಗಬೇಕು. Everything is Lot of CG and ವರ್ಲ್ಡ್ಗಳು, ಬೇರೆ ಬೇರೆ ವರ್ಲ್ಡ್ಗಳು ಕ್ರಿಯೇಟ್ ಆಗಬೇಕು. ಡಾಕ್ಯುಮೆಂಟರಿ ಅವ್ನು ನೋಡ್ತಾ ಇರೋದು ಗರುಡ ಪುರಾಣ ಡಾಕ್ಯುಮೆಂಟ್ರಿ. ಸೊ ಆ ಡಾಕ್ಯುಮೆಂಟ್ರಿ ಟೋನೇ ಕೊಟ್ಟಿದ್ದೀವಿ. ಅಲ್ಲಿ ಬಂದಿರೋ CG it will not be more realistic because it is a documentary what he is watching. ಅದಕ್ಕೇನು ಲೆವೆಲ್ ಇರಬೇಕು ಅದೇ ಲೆವೆಲಲ್ಲಿ ಅಲ್ಲಿ ಮಾಡಿದ್ದೀವಿ. ನಿಮ್ಮ ಕಂಪ್ಲೀಟ್ CG ಅನ್ನೋದು ಲಾಸ್ಟು 20 ಮಿನಿಟ್ಸ್ ಬರುತ್ತೆ, where we have so much of lot of de aging work, action, ಅದು ಎಲ್ಲನೂ ತುಂಬ ಇದೆ. ಸೊ ಇದನ್ನು ಇನ್ನೂ ನಾನು 7 ನಿಮಿಷ ಮಾಡಿದ್ದೆ. ಕ್ಲೈಮ್ಯಾಕ್ಸ್ ಇನ್ನೂ ಏನಿದೆ, ಇನ್ನೂ 7 ಮಿನಿಟ್ಸ್ ಎಕ್ಸ್ಟ್ರಾಡಿನರಿ ಶಾರ್ಟ್ಸ್ ಇತ್ತು, ಎಕ್ಸ್ಟ್ರಾಡಿನರಿ ವಿಷಯಗಳಿತ್ತು.
ಇನ್ನ ಇತ್ತು.
ಅದನ್ನು ನಾವು ಅಚೀವ್ ಮಾಡೋಕ್ಕಾಗಿಲ್ಲ ಈ ಟೈಮಲ್ಲಿ.
ಹ್ಮ್ ಹ್ಮ್
ಅದು ನಾವು ಅಂದ್ಕೊಂಡಿದ್ದ ಲೆವೆಲ್ಗೆ CGನೂ ಬಂದಿಲ್ಲ.
ಹ್ಮ್ ಹ್ಮ್
ಅದೆಲ್ಲ ಬಂದಿದ್ದರೆ it was out of the world which we did.
Oh
But ನಮಗೇನಂದರೆ ನಾವು ಕನ್ನಡ ಸಿನಿಮಾಗೆ ಒಂದು ಟೈಮು ಅದು ಇಷ್ಟು ದೊಡ್ಡ ದೊಡ್ಡ ಸ್ಟಾರ್ ಕ್ಯಾಸ್ಟ್ ಹಾಕ್ಕೊಂಡಿದ್ದಾಗ we have to give their fans on time, ಅದೊಂದಿದೆ.
ಹ್ಮ್
ಎರಡನೇದು ಬಡ್ಜೆಟ್ಟು. ಬಡ್ಜೆಟ್ಟನ್ನು ನಾವು ಒಂದು ಲಿಮಿಟೇಷನ್ ಇದೆ. ನೀವು ಹೇಳ್ದಂಗೆ ಇದಕ್ಕೆ ಹಿಂದೆ ತುಂಬ ಸಿನಿಮಾಗಳು ಬಂದಿರುತ್ತೆ. ಸೊ ಯಾವುದು ನಾವು ನೋಡಿರ್ತೀವಿ, ಒಂದು 5,000 500 ಕೋಟಿ, 600 ಕೋಟಿ, 1,000 ಕೋಟಿ ಬಡ್ಜೆಟ್ ಸಿನಿಮಾಗಳದ್ದೇ ಗ್ರಾಫಿಕ್ ನೋಡಿರ್ತೀವಿ.
ಕರೆಕ್ಟ್.
ಆಮೇಲೆ ಅವ್ರು ಎಷ್ಟು ಟೈಮ್ ತೊಗೊಂಡಿರ್ತಾರೆ, ಅವ್ರಿಗೆ ಏನೇನು ಲಕ್ಸುರೀಸ್ ಇರುತ್ತೆ ಟೈಮ್ ತೊಗೊಳಕ್ಕೆ, ಪ್ರೊಡಕ್ಷನ್ ಲಕ್ಸುರಿ ಎಲ್ಲನೂ, ಅದೆಲ್ಲವೂ ನಮಗಿರೋದಿಲ್ಲ. ನಾನು ಬೇರೆ ಫಸ್ಟ್ ಡೈರೆಕ್ಟ್ರು ನೀವು ಹೇಳ್ದಂಗೆ, ಬಟ್ ಕನಸು ದೊಡ್ಡದಾಗಿದೆ. ಆ ಲಕ್ಸುರೀಸ್ನ ಇಷ್ಟರೊಳಗಡೆ ಸ್ಕ್ವೀಸ್ ಮಾಡಿರೋಷ್ಟೇ ಸಿಗುತ್ತೆ ನಮಗೆ ಈ ಬೊಗ್ಸೆನಲ್ಲಿ. ಆ ಬೊಗ್ಸೆಯಲ್ಲಿ ಎಷ್ಟು ಬೆಸ್ಟ್ ಮಾಡ್ಬೋದು ಅದನ್ನು ಪ್ರಾಮಾಣಿಕವಾಗಿ ಪ್ರಯತ್ನಪಟ್ಟು ನಾನಾಗಲಿ ನನ್ನ ಪ್ರೊಡ್ಯೂಸರ್ ಆಗಲಿ, ಅವರು ದುಡ್ಡಿಗೇನು ಕಮ್ಮಿ ಮಾಡಿಲ್ಲ, ನಾವು ಏನು ಮಾಡಬೇಕು ಅದನ್ನು ಕೂಡ ಮಾಡಿದ್ವಿ. ನನಗೆ ಗೊತ್ತಿರೋಂಗೆ ಲಾಸ್ಟ್ 20 ಮಿನಿಟ್ಸ್ ಏನು CG ನಾನು ಏನು ಬೆಸ್ಟ್ ಅಂತ ನನಗೆ ಕಾಣಿಸ್ತು ಅದು ಮಾತ್ರ ನಿಮಗೆ ಕೊಟ್ಟಿದ್ದೀನಿ. ನನಗೇನೇನು ಚೆನ್ನಾಗಿ ಕಾಣಿಲ್ಲ ಅದು ಯಾವುದೂ ನಿಮಗೆ ಕೊಟ್ಟಿಲ್ಲ.
ಹ್ಮ್ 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 ಓಕೆ, ಸೊ ಹಾಗಾದ್ರೆ ಇನ್ನೂ ಇತ್ತು ನಾವು ನೋಡೋದು.
ಇನ್ನು ತುಂಬ ಒಳ್ಳೊಳ್ಳೆ ವಿಷಯ ಇತ್ತು, ಅದೆಲ್ಲ ವಿಸಿಲ್ ಸೀನ್ಸ್ ಇತ್ತು, ಅದು ಅಚೀವ್ ಮಾಡೋಕ್ಕಾಗಿಲ್ಲ ನಾವು.
Yes, okay. And CG ಬಗ್ಗೆ ಹೇಳ್ತಾ ಇದ್ದೆ ಸರ್, ಇನ್ನೂ ಬೆಸ್ಟ್ ಆಗಿ ಬರಬೇಕಿತ್ತು ಅಂತ. ಸೊ ಹಂಗಿದ್ದಾಗ ಓಕೆ, ಕೆಲವೊಮ್ಮೆ ಕಾಂಪ್ರಮೈಸ್ ಆಗಕ್ಕಾಗತ್ತಾ ಡೈರೆಕ್ಟರ್ಗಳು ಸಮ್ ಕೆಲಸದಲ್ಲಿ?
ಇಲ್ಲ ಸರ್, ನಾನು I really don't, to be very frank, ಏನು ಬೆಸ್ಟಾಗಿ ಇನ್ನೂ ಬೆಸ್ಟಾಗಿ ಏನು ಬರಬೇಕಿತ್ತು ಅಂತ ಕೇಳ್ತಾ ಇದ್ದಾರೆ ಅಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಬಟ್ ಅವ್ರು ಕೇಳ್ತಾ ಇದ್ದಾರೆ ಅಂದರೆ ಏನೋ ಇರ್ಬೋದು, ನಾನು ಅವ್ರನ್ನ ಯಾರನ್ನೂ ಬ್ಲೇಮ್ ಮಾಡ್ತಿಲ್ಲ.
ಹ್ಮ್ ಹ್ಮ್
ಬಟ್ ನನ್ನ ಜಾಗದಿಂದ ನನಗೆ ಇನ್ನೂ ಏನು ನಾವು ಕನ್ನಡ ಸಿನಿಮಾಗೆ ಇದಕ್ಕೆ ಮೀರಿ ಇನ್ನೇನು ಮಾಡ್ಬೋದಿತ್ತು ಅಂತ ಗೊತ್ತಿಲ್ಲ.
ಹ್ಮ್ ಹ್ಮ್
But we have created one of the good thing, best thing what we can do ಅನ್ನೋದಿದೆ. Because ನೀವು ಅಷ್ಟು ಅನಕೊಂಡಾಸ್ನ ಎಲ್ಲೂ ನೀವು ನೋಡೇ ಇರಲ್ಲ. And this is it is unique, ಒಂದು ಸಪ್ರೇಟ್ ವೇನಲ್ಲಿದೆ.
hmm hmm
And I don't want to mention other films name, ಅಲ್ಲೂ ಕೂಡ ಇದೇ ಥರ ಇದೆ.
hmm hmm
ತಿರು ರಿವೈಂಡ್ ಮಾಡಿ ನಿಮ್ಮ ಮನಸ್ಸಾಕ್ಷಿ ಮುಟ್ಕೊಂಡು ಅದು ಬೆಸ್ಟ್ ಇಂಡಿಯನ್ ಸಿನಿಮಾಗಳೇ ನೋಡಿ, ಇದನ್ನೂ ಇಡಿ ಅದನ್ನೂ ಇಟ್ಟು ನೋಡಿ, ಖಂಡಿತವಲ್ಲ ಅದೇ ಥರ ಇದೆ. ಯಾಕೆ ನಾನು ಮಾಡಿಬಿಟ್ಟು ನಾನು ಅಷ್ಟು ಈಸಿಯಾಗಿ ರೆಫರೆನ್ಸ್ ತೊಗೊಂಡೆ ಅಂತ ಮಾಡಿರಲ್ಲ ಅಲ್ವಾ ಸರ್?
ಓಕೆ. ಎಸ್ ಓಕೆ.
ಸುಮ್ಮನೆ ಕಣ್ಣು ಮುಚ್ಕೊಂಡು ಏನೂ ಮಾಡಿರಲ್ಲ. ನಾನು ನಿಮ್ಮ ಥರನೇ ಆಡಿಯನ್ಸು, ಎಲ್ಲ ರೆಫರೆನ್ಸು ತೆಗೆದು ನೋಡಿದ್ದೀನಿ.
ಹ್ಞೂ ಹ್ಞೂ
ಆಲ್ಮೋಸ್ಟ್ ದೊಡ್ಡ ದೊಡ್ಡ ಸಿನಿಮಾದಲ್ಲೂ ಇದ್ರ ಲೆವೆಲ್ಗೆ ಮಾಡಿದ್ದಾರೆ.
ಹೌದು.
I don't know from where they are blaming only Kannada film.